ವೀಕ್ಷಕರೇ, ಈ ಭೂಮಿಯ ಮೇಲೆ ಯಾವುದೇ ಜೀವಿ ಇದ್ದರೂ ತಾಯಿ ಮಗುವಿನ ಬಾಂಧವ್ಯ ಒಂದೇ ರೀತಿ ಇರುತ್ತದೆ. ಮನುಷ್ಯರಾಗಲಿ ಪ್ರಾಣಿ ಪಕ್ಷಿಯಾಗಲಿ ತಾಯಿಯ ಪ್ರೀತಿ ಒಂದೇ ರೀತಿ ಇರುತ್ತದೆ. ಹುಟ್ಟಿದ ಪ್ರತಿ ಜೀವಿಗೂ ತಾಯಿಯೇ ಆಸರೆಯಾಗಿರುತ್ತಾಳೆ. ಆದರೆ ಇಲ್ಲೊಂದು ಜೀವಿ ಹುಟ್ಟಿದ ತಕ್ಷಣ ತಾಯಿಯನ್ನು ತಿಂದು ಮುಗಿಸುತ್ತದೆ. ಜೀವಿಯೊಂದು ಹುಟ್ಟಿದ ಕೂಡಲೇ ತನ್ನ ತಾಯಿಯನ್ನು ಕೊಲ್ಲುತ್ತದೆ ಎಂದು ನೀವು ಎಂದಾದರೂ ಊಹಿಸಿದ್ದೀರಾ? ಈ ಭೂಮಿ ಮೇಲೆ ಆ ಒಂದು ಜೀವಿ ಇದೆ. ತಾಯಿಯ ರಕ್ಷಣೆ, ಮಮತೆ, ಪ್ರೀತಿ ಇದ್ದರೂ ಹುಟ್ಟಿದ ಜೀವಿ ಮಾತ್ರ ಅಮ್ಮನ ಪ್ರಾಣ ತಿನ್ನುತ್ತದೆ. ವಿವಿಧ ಪರೀಕ್ಷೆಗಳಲ್ಲಿ ವಿವಿಧ ರೀತಿಯ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಬರುತ್ತವೆ. ಈ ಕೆಲವು ಪ್ರಶ್ನೆಗಳು ತುಂಬ ಟ್ರಿಕ್ಕಿಯಾಗಿರುತ್ತವೆ. ಅವುಗಳ ಉತ್ತರ ಕೂಡ ನೀವು ಸುಲಭವಾಗಿ ಯೋಚಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಇಂದು ನಿಮಗೆ ಅಂತಹ ಕೆಲವು ಪ್ರಶ್ನೆಗಳನ್ನು ಮತ್ತು ಅವುಗಳ ಉತ್ತರವನ್ನು ಹೇಳುತ್ತೇನೆ. ಅಂತಹ ಒಂದು ಪ್ರಶ್ನೆ ಎಂದರೆ, ಹುಟ್ಟಿದ ತಕ್ಷಣ ತಾಯಿಯನ್ನು ತಿನ್ನುವಂತಹ ಜೀವಿ ಈ ಭೂಮಿಯ ಮೇಲೆ ಇದೆಯೇ? ಆ ಬಗ್ಗೆ ನಿಮಗೆ ತಿಳಿದಿದೆಯೇ? ಸಾಮಾನ್ಯವಾಗಿ ತಾಯಿ ಮತ್ತು ಮಕ್ಕಳ ನಡುವೆ ಮಮತೆ, ಪ್ರೀತಿ ಇರುತ್ತದೆ. ಅದು ಪ್ರಾಣಿಗಳಾಗಲಿ ಅಥವಾ ಮನುಷ್ಯರಾಗಲಿ. ಆದರೆ ಈ ಜೀವಿ ಸ್ವಲ್ಪ ವಿಭಿನ್ನವಾಗಿದೆ. ನಿಮಗಾಗಿ ಒಂದು ಸಣ್ಣ ಸುಳಿವು ಏನೆಂದರೆ, ಈ ಜೀವಿ ನಮ್ಮ ಮನೆಗಳ ಸುತ್ತಲೂ ಕಂಡುಬರುತ್ತದೆ. ಇದು ಸಾಕಷ್ಟು ಅಪಾಯಕಾರಿ ಮತ್ತು ವಿಷಕಾರಿಯಾಗಿದೆ. ಈಗ ನೀವು ಹಾವಿನ ಬಗ್ಗೆ ಯೋಚಿಸುತ್ತಿದ್ದರೆ ಇದು ಸಂಪೂರ್ಣವಾಗಿ ತಪ್ಪು ಊಹೆಯಾಗಿದೆ. ಹಾಗಾದರೆ ಆ ಜೀವಿ ಯಾವುದಪ್ಪ ಅಂತ ನಾವು ತಿಳಿಯುವುದಾದರೆ ಆ ಜೀವಿಯೇ ಚೇಳು. ಇದು ಸಾಮಾನ್ಯವಾಗಿ ಸಣ್ಣ ಸ್ಥಳಗಳಲ್ಲಿ ಅಡಗಿರುತ್ತದೆ. ಅದರ ವಿಷವು ತುಂಬ ಸ್ಟ್ರಾಂಗ್ ಆಗಿರುತ್ತದೆ. ಈ ಜೀವಿಗೆ ಸಂಬಂಧಿಸಿದ ಕುತೂಹಲಕಾರಿ ಅಂಶವೇನೆಂದರೆ ಅದು ಹುಟ್ಟಿದ ತಕ್ಷಣ ತಾಯಿಯನ್ನು ತಿನ್ನುತ್ತದೆ. ಒಂದು ಹೆಣ್ಣು ಚೇಳು ಒಮ್ಮೆಗೆ ಕನಿಷ್ಠ ನೂರು ಮಕ್ಕಳಿಗೆ ಜನ್ಮ ನೀಡುತ್ತದೆ. ಸುರಕ್ಷತೆಯ ಕಾರಣಗಳಿಗಾಗಿ ಅವಳು ಅವುಗಳನ್ನು ತನ್ನ ಬೆನ್ನಿನ ಮೇಲೆ ಒಯ್ಯುತ್ತಾಳೆ. ಈ ಸಮಯದಲ್ಲಿ ಚೇಳುಗಳು ತಮ್ಮ ತಾಯಿಯ ಮಾಂಸವನ್ನು ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ. ಹೆಣ್ಣು ಚೇಳಿನ ದೇಹವು ಟೊಳ್ಳಾಗುವವರೆಗೆ ಮತ್ತು ಅದು ಸಾಯುವವರೆಗೂ ಈ ಪ್ರಕ್ರಿಯೆಯು ಮುಂದುವರಿಯುತ್ತದೆ. ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ತರಹದ ಸ್ವಾರಸ್ಯಕರ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.